ನನಗೂ ಒಬ್ಬ ಹುಟ್ಟ್ಯಾನ್ರಿ, ಅವನು ಬುಟಾಳ ಈಗ ಹಿಡಿದಾಗೋಲ್ಲ ಅವನ ಅಂತ ಉಡಾಳ ಸೊಳೆ ಮಗ ಹುಟ್ಟ್ಯಾನ. ಸಾಕಾಗಿ ಹೋಗೈತೆ ಅವನ ಸಂಬಂಧ. ಈಗ ಈಗ ಜಾನಪದ ಬೇಕ್ರಿ ಅವಂಗ. ಇನ್ನೂ 17 ತಿಂಗಳದ ಅವನ. ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬೇಕ ನನಗ ಹೊಳ್ಳಿ ಹಿಂಗ. ಏನ್ ನಮ್ಮತ್ತ ನಾವ್ ಸಾಕಿದ್ ಬೇಕು, ನಮಗ ಬಿರ್ರ ಅನ್ಬೇಕ್, ಗುರ್ರ ಅನ್ಬೇಕಲ್ಲ ಅದು. ಎಂತೆಂತ ಫಿಗರ್ಗಳಿಗೆ ಸ್ಮೈಲ್ ಕೊಡಲ್ಲ ನಾವು, ನಿನ್ನಂತರಿಗೆ ಚಪ್ಪಾಳೆ ಕೊಡ್ತೀವಿ. ಏನ ನಮ್ಮ ಅವನು ಕೂಡ ಹೋಗು ಮನಗಂಡ ಕಲಿಸ್ತಾನ ಕನ್ನಡ.
ಹೌದು, ಕಲಿಸ್ತಾನ.
ಹಾ.
ನೋಡೀನಿ.
ಏನದ ಮಾಮ, 120 ರೂಪಾಯಿಗೆ ಒಂದ್ ರೆಡ್ ಬುಲ್.
ಯಾವ ಹೇಳ್ತಾರಪ್ಪ ಅಂದ್ರೆ I don't tell. ಏ ಇಂಥವೆಲ್ಲ ಡೈಲಾಗ್ ನಾ ಹೇಳೋದಿಲ್ಲ, ಪೂರ್ತಿ ಕೇಳಿದ್ರೆ ಕೇಳ್ರು.
ಯಾರ್ಯಾರು ಅಪ್ಪು ಸರ್ ಫ್ಯಾನ್ಸ್ ಇದ್ದೀರಾ? ವಾ, ಸೂಪರ್. ಈಗ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗಾಗಿ ಒಂದು ಸಾಂಗ್, ಅದಕ್ಕೂ ಮುಂಚೆ ಅವರಿಗಾಗಿ A to Z full form ಹೇಳುವಂಥ ಪ್ರಯತ್ನ.
ಈ ಸಲ ಕಪ್ಪ ಆ ಕಪ್ಪ ತಯಾರು ಮಾಡ್ತಾನಲ್ಲ.
ನಾಳೆ ಅಂತ 10 ಹುಡುಗಿಯರ್ ನಿನ್ನಿಂದ ಬೆನ್ ಹತ್ತಾರ ಸಾಧನೆ ಮಾಡಿದ್ರ.
ಹಾ, ಹತ್ತಾರ ಹತ್ತಾರ. ನಿಮ್ಮನ್ನ ಏನ್ ನೋಡಿ ಬೆನ್ ಹತ್ತಿರ್ಬೇಕು ಸೋಂಬೇರ.
ಅಪ್ಪಿ, ಭೂಮಿ ಮ್ಯಾಗ ಏನೈತೆ ಇಲ್ಲ ಅಂತ ಯಾರು ನೋಡಂಗಿಲ್ಲ. ನಮ್ಮ ಹಂತ್ಯಕ್ಕ ರೊಕ್ಕ ರೂಪಾಯಿ ಇದ್ರೆ ಎಲ್ಲರೂ ಮುಂದೆ ಬಂದ್ ನಿಂದಿರ್ತಾರ. ನಮ್ಮ ಹಂತ್ಯಕ್ಕೆ ಏನು ಇಲ್ಲ ಅಂದ್ರೆ ಯಾರು ಬರಂಗಿಲ್ಲ ಅಣ್ಣ. ಅದಕ್ಕೆ ಒಂದ ಮಾತು ಹೇಳ್ತೀನಿ ಅಣ್ಣ, ಜೀವನದಾಗ ಲವ್ ಮಾಡ್ರಿ. ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನ್ಯಾಗ ಆ ಮಟ್ಟಕ್ಕೆ ಮರ್ಯಾಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳು ನಾವು ತಿಂಡಿಲಿ ಎಟ್ಟ ಮೆರ ತೋರಿಸಬಾರ್ದು ಊರಾಗ. ಮತ್ತ ಅದನ್ನ ಬಿಟ್ಟು ಇವ್ರ ಸಂಬಂಧ 2 ದಿನ ಕುಡ್ದೆ 3 ದಿನ ಕುಡ್ದೆ ಎದಕ್ಕ ಅಣ್ಣ?
ಅದಕ್ ರೊಕ್ಕ ನಾವ ಕೊಟ್ಟಿರ್ತೀವಿ, ನೀವೇನ್ ಕಣ್ಣಪಟ್ಟಿ ಗಳಿಸಿ ಇದು ಮಾಡಿರ್ತೀರಿ.
ಅಪ್ಪಿ ನೀ ಸುಮ್ಮ ಕುಂತಿ, ನೀನು ಬಾಳೆ ಚಲೋ ಆಕೈತಿ. ಮೊದಲ ರೊಚ್ಚಿ ಎದ್ದೈತಿ ನಮ್ಮ ಮಂದಿ.
ನನ್ ಸಪೋರ್ಟಿಗೆ ನಮ್ ಹೆಣ್ಮಕ್ಳು ಕುಂತಾರ, ನಿಮ್ ಅಷ್ಟೇ ಸಪೋರ್ಟ್ ಮಾಡ್ತಾರೇನ?
ಅವೇ ಅವ್ರ ಆಲೆ ಮನಿಗ್ ಹೋದ್ರು ಒಬ್ಬೊಬ್ರ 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 ಒಬ್ಬೊಬ್ರ.
ಇಲ್ಲ, ಎಲ್ರು ಯಾರು ಹೋಗಿಲ್ಲ.
ಅಣ್ಣ ಲೈಟ್ ಹಚ್ಚ ಹೊರಗಿಂದ.
ಸ್ವಲ್ಪ ಲೈಟ್ ಹಚ್ಚ್ರಿ ಅಪ್ಪ, ಹಚ್ಚ್ರಿ. ನಮ್ ಹೆಣ್ಮಕ್ಳು ಒಂದ್ ಸ್ವಲ್ಪ ಕಾಣ್ಲಿ.
ಏ ನೋಡಲ್ಲ ಯಾರು ಇಲ್ಲ ಇಲ್ಲ.
ಏ ಅದರ ಕೈ ಮಾಡ್ರಿ, ಎಲ್ರು ಕೈ ಮಾಡ್ರಿ. ಆ
ಯಾರಿಗ ಮಾಡ್ಬೇಕು ಅವ್ರ ಕೈ?
ನನಗ್ ಮಾಡ್ಬೇಕು ಅವ್ರು ಕಾಣ್ಬೇಕಲ್ಲ ನಿಮಗ, ಅದಕ್ಕ
ಮತ್ತ ಹಂಗಾರ ಹೇಳ. ನಮ್ಮ ಕೈ ನಮ್ಮ ಹುಡುಗರು ಎಟ್ಟದನ್ನ ಇಲ್ಲೇ ತಿಳ್ಕೊಂಬಿಡ್ನಿ. ಒಂದ್ಸರಿ ಬರ್ಲಿಪ್ಪ. ಬೆಳಕ್ ಮುಂಜಾನೆ ಅಂಟಾದ್ರೂ ಇವ್ರು ಏನ್ ಎದ್ದು ಬಿಡುದಿಲ್ಲ ನಮ್ಮ ಎನರ್ಜಿ.
ನಮ್ದು ಬಿಡಲ್ಲ ಎನರ್ಜಿ. ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು. ಆ ಬರ್ಲ.
ಯಾವ ಸಾಕು ಬೇ ಸಾಕ, ಯವ್ವ ಸಾಕು. ಈಗ ರೊಟ್ಟಿ ಮಾಡುದು ಬಿಟ್ಟು ಲಟ್ಸುದು ಕಲ್ತೀರಿ, ಇನ್ನು ಅದನ್ನು ಬಿಟ್ಟು ಗಿಟ್ಟಿರಿ.
ಹಾ ಮತ್ತ ಈಗ
Thank you, thank you so much. ಬರ್ಲಿ ಜೋರ ಚಪ್ಪಾಳೆ. ನಾ ಅವಾಗ ಅವಾಗ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ಅಣ್ಣ.
ಏನ್ರಿ?
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 2 ಬಿಯರ್ ಹೊಡೀರಿ.
ಹೊಡ್ರಪ್ಪ, ಹೇಳ್ಕೊಡತನ ಹೊಡ್ರಿ. ಹಾ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 2 ಬಿಯರ್ ಹೊಡೀರಿ.
ಹಾ ಹೊಡ್ರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ನಿಮಗ ದಿಕ್ಕು ತಪ್ಸಂಗಿಲ್ಲ, ನಾವು ಒಳ್ಳೇದು ಕೆಟ್ಟದ್ ಯಾವ್ದತ್ ಹೇಳ್ಕೊಡ್ತೀವಿ.
ಏ ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹಾ ಹಾ ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಯಾರು ಹೇಳಿದ್ರ ನಮ್ಮಂತ ಹುಡುಗಿಯರ್ ಇದ್ರ ನಿಮಗೊಂದ್ ಬೆಲೆ ಇರ್ತೈತಿ.
ಅಂದ್ರೆ ನೀವಿದ್ರ ನಮ್ಮ ಮನಿ ಬೆಳಕ.
ಹಾ ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ.
ಏನ ಲೈಟರ್ಸ್, ಓಸು ಲೈಟರ್ಸ್, ಓಸು ಲೈಟರ್ಸ್. ಆ ಬೆಳಗ ಈಗ ಸ್ಟೇಜ್, ಸ್ಟೇಜ್ ಬೆಳಗ. ಒಟ್ರನು ನಿಮ್ಮ ಅಕ್ಕಂಗಾರ ಒಟ್ರನು ಕರ್ಕೊ ಸ್ಟೇಜ್ ಬೆಳಗಬೇಕೀಗ ಅಟ್ಟ.
ಹಂಗ ನಾವ್ ಏನ್ ಹೇಳಕ್ ಬಂದೆ
ಏ ಲೈಟ್ ಹಚ್ಚ ಸೋಮರ ಯಾವನಾರ ಬಾವು ಕನ್ಸೇನ.
ಮನ್ಯಾಗ ದೀಪ ಹಚ್ತೀವಿ ನಾವು, ಲಕ್ಷ್ಮಿ ಇದ್ದಂಗ ಮನ್ಯಾಗ ಲಕ್ಷ್ಮಿ ಇದ್ದಂಗ.
ಅವೇ ಈಗ ಏಸ್ ಮನಿಗೆ ದೀಪ ಹಚ್ಚಿ ಬಂದೀನಿ.
ಏ ಇಲ್ಲಪ್ಪ, ನಾವ್ ನಿಯತ್ತಾಗಿ ಒಬ್ರಿಗೆ ಒಬ್ರ ಜೊತೆನೆ ಇರ್ತೀವಿ.
ಏ ಅಣ್ಣ ಇಲ್ಲೇ ತಿಳ್ಕೊರಿ, ಒಂದ ದೀಪ ಹಚ್ತಾಳ, ಒಂದ ದೀಪ ಹಚ್ತಾಳ.
ಒಂದ ಒಂದ. ಹೌದು.
ಆದ್ರ ಆ ಬೆಳಕ 15 ಮನಿಗ್ ಕೊಡ್ತಾಳ.
ಏ ಇಲ್ಲ, ನಿಮ್ಮಂಗ ಒಂದು ಹಾಟ್ ಚೈನಾ ಬಜಾರ್ ಇಲ್ಲ ನಮ್ದು.
ನಮ್ದು ಚೈನಾ ಬಜಾರ, ಇವ್ರವ್ರ ಇವ್ರದ್ದು ಬಿಗ್ ಬಜಾರ. ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಇಲ್ಲಿ ತಡಿ, ನಾ ಏನ್ ಹೇಳಕ್ ಬಂದೆ ಅಂದ್ರ,
ಬೇಕಾದಾಗ ಮಾವ,
ಇಲ್ಲಿ ತಡಿ,
ಬೇಕಾದಾಗ ಮಾವ,
ನಾ ಏನ್ ಹೇಳಕ್ ಬಂದ,
ಬೇಕಾದಾಗ ಮಾವ,
ಸ್ವಲ್ಪ ತಡ್ಕೋ,
ಬೇಕಾದಾಗ ಮಾವ.
ಸ್ವಲ್ಪ ತಡ್ಕೋ, ನಾನ್ ಸ್ವಲ್ಪ ಹೇಳ್ತೀನಿ ಹೇಳ್ತೀನಿ
ಅಪ್ಪಿ ಅದ ಹೇಳ್ತೀನಿ ಅನ್ನ ಹೇಳ್ತೀನಿ ಅಲ್ಲೋ ಯವ್ವ. ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದ್ 12 ಆಗೈತೆ ಅದ್ರ ಬಾಳೆ. ಒಂದ್ 2 ತಿಂಗಳು ನಮ್ಮ ಮಾವನ ಕೂಡ ಹೋಗು, ಮನಗಂಡ ಕಲಿಸ್ತಾನ ಕನ್ನಡ.
ಹೌದು, ಕಳಿಸ್ತಾನ.
ಹಾ ಏನದ ಮಾಮ, 120 ರೂಪಾಯಿಗೆ ಒಂದ್ ರೆಡ್ ಬುಲ್.
ನೋಡೀನಿ.
ಏ ಯಾರು ಹೇಳ್ಬಿಡ್ರಿ ಯಪ್ಪ. ಹಾ ಏ ಬಡ ಬಡ ಹೇಳ, ನಮ್ಮ ಹುಡ್ರು ರೊಚ್ಚಿಗೆದವು.
ಅದು ಏನ್ ಹೇಳಕ್ ಬಂದೆ ಅಂತಂದ್ರ, ಓ ಎಸ್, ಒಂದ್ ಕವನ ಹೇಳ್ತೀನಿ.
ಆ ಒಂದು ಕವನ ಹೇಳ್ದೇನ. ಆ ಲಘು ಹೇಳ, ನೀನು ಡವ್ ಮಾಡಕತ್ತಿ ಅಂದ್ರ ಅವ್ರ ಕಲ್ಲ ಹೋಗುತ್ತಾರ ನಿನಗೇನು.
ಇಲ್ಲ, ಒಂದ್ ಹೇಳ್ರಿ, ಒಂದ್ ಚಪ್ಪಾಳೆ ಕೊಡ್ಬೇಕು ನೀವೆಲ್ರು.
ಅಪ್ಪಿ ಎಂತೆಂತ ಪಿಗರ್ಗಳಿಗೆ ಸ್ಮೈಲ್ ಕೊಡಲ್ಲ ನಾವು, ನಿನ್ನಂತರಿಗೆ ಚಪ್ಪಾಳೆ ಕೊಡ್ತೀವಿ.
ಹಾ,
ಏನ ಉಗ್ಗೋ ಮರ್ರೆ ಸತ್ತಿಗಿತ್ತಿ ಲಘು ಹಾಡ.
ಹೇಳ ಹೇಳ,
ಹಾ ಹೇಳ.
ಯಾರ್ಯಾರ ಬರತೀರ ನೀವು?
ಅವಿ ಅವಿ ಕುಂದ್ರು.
ಯಾಕ
ಮೊದಲ ನಮ್ PSI ಸಾಹೇಬ್ರು ಬಂದ್ರು, ಇವ್ರು ಕುಂದ್ರು ಅಲ್ರ. ಇನ್ ಯಾರ್ಯಾರು ಬರ್ತೀರಂದ್ರ ಹೊಸರು ಪಾಳೆ ಹಚ್ತಾರ ಇಲ್ಲಿ.
ಅದು ಕವನ ಕವನ ಅಂದ್ರ ನಾ ಮುಂದ್ ಹೇಳ್ತೀನಿ ಕೇಳು.
ಹಂಗ ನೀ ಹಾ ಪೂಚ್ ಮುಂದಕತ್ತ ಹೋಗಿ ಪೂಚ್.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅಪ್ಪಿ ಬಂದ್ ಹೋದ ಲೆಕ್ಕ ನಿನಗ ಗೊತ್ತಿರುತ್ತ, ನಮಗೇನು ಗೊತ್ತಿರುತ್ತ?
ಮುಂದೆ ಹೇಳ್ತೀನಿ ಕೇಳ.
ಅಪ್ಪಿ ಅದೇ ಹೇಳ್ತೀನಿ ನನ್ನ, ಯಾವಾಗ ಬೇಕು ಅವಾಗ ಹೇಳ್ತಾರ, ಚಲೋ ಅಲ್ಲ ಅದು.
ಆ ಹೇಳ್ತೀನಿ.
ಆಕೆ ಹೋಗೈತಿ.
ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರೋ.
ಹಾ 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 ಏ ಮಾಡಿವಣ್ಣ, ಮಾಡಿವಣ್ಣ ಯಾಕಂತ ಕೇಳ, ಮಾಡಿವಿ ಯಾಕಂತ ಕೇಳ ಹೇಳ್ತೀನ.
ಹೌದಲ್ಲ? ಹೌದಲ್ಲ? ಅಟ್ಟ ಬರ್ಗೆಟ್ಟಿರ ನಂಗಾತು.
ಅಲ್ಲ, ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ನಿನ್ನ ಅವನ?
ಹಾ,
ಹೌದಿಲ್ಲ ಅಣ್ಣ, ಕರೆಕ್ಟ್ ಐತಿಲ್ಲ ಮತ್ತ?
ನೀವು ನಿಯತ್ತಾಗಿ, ಅಯ್ಯೋ ದೇವ್ರ, ನಾವು ನಿಯತ್ತಾಗಿ ಮಾಡ್ತೀವಿ, ಅದಕ್ಕ ಪ್ರಾಣ ಕಳ್ಕೊತಾರ.
ಅಭಿ ನೀವ್ ಇಲ್ಲೇ ಇಲ್ಲೇ ಉದಾಹರಣೆ ಕೊಟ್ಟು ಬಿಡ್ತೀನಿ, ಬಾಳ ದೂರ ಬೇಡ.
ಹಾ, ಕೊಟ್ಬಿಡು.
ಹಿರಿಯರು ಇಲ್ಲೇ ಅದಾರ, ಮುಖಂಡರು ಇಲ್ಲೇ ಅದಾರ, ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸು ಇಲ್ಲೇ ಅದಾರ.
ಹಾ, ಅದಾರ ಅದಾರ, ಇಲ್ಲೇ ಅದಾರ.
ಅತಿ ಹೆಚ್ಚ ಚಡ್ಚನದಾಗ 100ಕ್ಕೆ 99% ಲವ್ ಮಾಡಿದಾಗ ಸ್ಟೇಷನ್ ಬುರ್ಗ ತಗಸ್ಕೊಂಡಿದ್ದು ಗಂಡುಡ್ರ ಹೆಚ್ಚಿ ಎತ್ತಬೇಕಾರೆ ಕೇಳವ್ರ.
ಹಾ ಹಾ ಹಾ,
ಅಪ್ಪಿ ಬಾಳ ಬೇಡ, ನಮ್ಮ ಸಾಹೇಬರು ಎಟ್ಟು ಡೀಲ್ ಆಗ್ಯಾವ ಏನೋ ದಿನ ಹುಡುಗರ್ನ ಎಟ್ಟು ಮಂದಿ ಬಿಡಿಸ್ಕೊಂಡ್ ಬಂದಾರ ಏನೋ ಹೋಗಿ ಹೋಗಿ ಅಲ್ಲಿ.
ನೀವು ತಪ್ಪು ಮಾಡ್ರಿ.
ಏ ತಪ್ಪಲ್ಲದ, ನಿಮ್ಮ ಪ್ರೀತಿ ಸಂಬಂಧ ಹಡದ ತಂದೆ ತಾಯಿ ಹಳ್ಳಿ ನೋಡ್ಲಾರ್ದ, ದೋಸ್ತನು ಹಳ್ಳಿ ನೋಡ್ಲಾರ್ದ ನಿನ್ನಿಂದ ಬೆನ್ನತ್ತಿ ಬಂದಿರ್ತಿ, ಅದು ಮಾಡಿದ ತಪ್ಪು ನಮ್ಮದು.
ಹಾ ಹಾ, ಅದಕ್ಕ ಇಟ್ ನೀವು ಮುಂದ್ ಬಂದಿರ್ತೀವಿ. ಯಾಕಂದ್ರ ನಾವ್ ಎಷ್ಟ್ ಚಂದ ತಂದೆ ತಾಯಿ ಮಾತ್ ಕೇಳ್ತೀವಿ ನೋಡು, ನೀವ್ ಯಾಕೆ ಕೇಳಂಗಿಲ್ಲ? ಅದಕ್ಕ ಇಟ್ಟು ಏನದು?
ಅದಕ್ಕ ಒಂದು ಮಾತು ಹೇಳ್ತೀನಿ ಅಣ್ಣ, ನಾವ್ ನಮ್ಮ ಹುಡುಗರಿಗೆ ಹೇಳೋದಿಟ್ಟ. ಅಯ್ಯೋ ಅಲ್ಲಣ್ಣ, ನೀವು ಪೂರ ಇಲ್ಲಾರ ಬಂದ್ ಬಿಡ್ರಿ ಸರ್, ಈಚೆ ಕಡೆ ಒಂದಿಟ್ಟು ಬರ್ರಿ. ಹಾಗೆ ಈಗ ಕೇಳಿ ಒಂದು ಸುಂದರವಾದ ಹಾಡು. ನಮ್ಮ ಆತ್ಮೀಯ ಸಹೋದರಿ ಬಹಳ ಪುಟಾಣಿ. ಆಕ್ಚುಲಿ ನಾನು ನಮ್ಮ ದಿಯಾವರ ಅಪ್ಪ ಅಮ್ಮನ ಬಹಳ ಪ್ರೀತಿ, ಬಹಳ ಗೌರವ ನಮ್ಮ ಮೇಲೆ. ಯಾಕಂದ್ರ ಎಲ್ಲೇ ಸಿಕ್ಕರು ಕೂಡ ತಮ್ಮ ಸ್ವಂತ ಮಗನ್ ಟ್ರೀಟ್ ಮಾಡ್ದಂಗೆ ನಾನು ಬಹಳ ಪ್ರೀತಿಯಿಂದ ಗೌರವಿಸ್ತಾರ. ನಾವು ಅವ್ರಿಗೆ ಯಾವತ್ತೂ ಸದಾ ಚಿರಋಣಿ. ಈಗ ಅವರ ಮುದ್ದಾದ ಮಗಳು ಹುಟ್ಟಿದ್ರೆ ಇಂಥ ಮಕ್ಕಳು ಹುಟ್ಟಬೇಕೆಲ್ಲ ಹಡದ ತಂದೆ ತಾಯಿ ಹೊಟ್ಯಾಗ. ಯಾಕಂದ್ರೆ ಈ ವಯಸ್ಸಿನಾಗ ತಂದೆ ತಾಯಿ ಕೀರ್ತಿನ ಯಾವ ಮಟ್ಟಕ್ಕೆ ತಂದು ಹೋಗ್ಯಾಳ ಅಂದ್ರೆ ನಿಜವಾಗಿ ನೀವು ಇಂಥ ಮಗಳು ಪಡ್ಯಾಕ ನೀವು ಪುಣ್ಯ ಮಾಡ್ರಿ, ಇಂಥ ತಂದೆ ತಾಯಿ ಪಡ್ಯಾಕ ನೀನು ಪುಣ್ಯ ಮಾಡಿಯವ. ನಿಜವಾಗಿ ನನಗೂ ಒಬ್ಬ ಹುಟ್ಟ್ಯಾನ್ರಿ, ಅವನು ಬುಟ್ಟಾಳ ಈಗ ಹಿಡಿದಾಗೋಲ್ಲ ಅವನ, ಅಂತ ಉಡಾಳ ಸೊಳೆ ಮಗ ಹುಟ್ಟ್ಯಾನ, ಸಾಕಾಗಿ ಹೋಗೈತೆ ಅವನ ಸಂಬಂಧ. ಈಗ ಈಗ ಜಾನಪದ ಬೇಕ್ರಿ ಅವಂಗ, ಇನ್ನೂ 17 ತಿಂಗಳದ ಅವನ. ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬೇಕ ನನಗ ಹೊಳ್ಳಿ ಹಿಂಗ. ಏನ್ ನಮ್ಮತ್ತ ನಾವು ಸಾಕಿದ್ ಬೇಕು, ನಮಗ ಬಿರ್ರ ಅನ್ಬೇಕ್, ಗುರ್ರ ಅನ್ಬೇಕಲ್ಲ ಅದು ಮುಂದೆ. ಓಕೆ, thank you. ಕೇಳಿ.
ಇಷ್ಟೊತ್ತು ಎಲ್ಲ ಇಲ್ಲಿ ಜನಪದ ಸಾಂಗ್ಸನ್ನ ಎಲ್ಲ ಯಂಗ್ ಸ್ಟಾರ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ರಿ. ನಮ್ಮ ತಾಯಂದ್ರು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಈಗ ಒಂದು ಓಲ್ಡ್ ಸಾಂಗ್ ಹಾಡ್ತಾ ಇದ್ದೀನಿ. ಒಂದು ಚಪ್ಪಾಳೆ ಬರ್ಬೋದಾ? ಸೂಪರ್. ನಿಮ್ಮ ಹಳೆಯ ನೆನಪುಗಳನ್ನ ಮತ್ತೆ ಮೆಲ್ಕ್ ಹಾಕುವಂಥ ಸಮಯ. ಒಂದು ಹಳೆ ಸಾಂಗ್ ನಮ್ಮ ತಾಯಂದ್ರಿಗಾಗಿ, ಬಂಗಾರದ ಮನುಷ್ಯ ಚಿತ್ರದ ಒಂದು ಅದ್ಭುತವಾದ ಗೀತೆ. ನೀನು ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. Thank you, thank you, thank you, thank you so much. DMart ಮಾಲೀಕರಾದ ಬಸವರಾಜ್ ಬಂಡ್ರಕೋಟೆ ಸರ್ ಅವರು ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ರಾಹುಲ್ ಸರ್ ಅವ್ರಿಗೂ ಕೂಡ thank you, thank you so much. ಕಲಾ ಕಾಣಿಕೆಯನ್ನು ಕೊಟ್ಟಂಥ ಎಲ್ರಿಗೂ ಕೂಡ thank you. ಇಲ್ಲಿ ಯಾರ್ಯಾರು ಅಪ್ಪು ಸರ್ ಫ್ಯಾನ್ಸ್ ಇದ್ದೀರಾ? ವಾ, ಸೂಪರ್. ಈಗ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗಾಗಿ ಒಂದು ಸಾಂಗ್. ಅದಕ್ಕೂ ಮುಂಚೆ ಅವರಿಗಾಗಿ A to Z full form ಹೇಳುವಂಥ ಪ್ರಯತ್ನ. ಎ ಅಭಿಮಾನಿಗಳ ಅಪ್ಪು ಸರ್, ಬಿ ಬಡವರ ಬಂಧು, C children's favourite, D ದೊಡ್ಡ ಮನೆ ಹುಡುಗ, E energetic dancer, F fans favourite, G golden heart, H humble hero, I inspiring icon, J ಜನಮೆಚ್ಚಿದ ಮಗ, K Karnataka Ratna, L lovable husband of Ashwini ma'am, M mass hero, N Nata Sarvabhauma, O one and only, P power star, Q quiz master, R ರಾಜರ ರಾಜಕುಮಾರ, ಎಸ್ ಸ್ವೀಟ್ ಸಿಂಗರ್, ಟಿ ತಾಯಿಗೆ ತಕ್ಕ ಮಗ, you unforgettable hero, V Veera Kannadiga, W wonder of Kannada cinema, X xerox of Annur, Y ಯುವಕರ ಯುವರತ್ನ, ಝಡ್ ಜಿ ಕುಟುಂಬದ ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಂಧು, ಅವರೇ ನಮ್ಮೆಲ್ಲರ ನೆಚ್ಚಿನ ಪರಮಾತ್ಮ Appu sir. Thank you, thank you. Rahul Gotyal ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಅವರಿಗಾಗಿ ಒಂದು ಸಾಂಗ್ ಡೆಡಿಕೇಟ್ ಮಾಡೋಣ. ಎಲ್ಲರೂ ಡಾನ್ಸ್ ಮಾಡ್ತೀರಾ? ಡಾನ್ಸ್ ಮಾಡ್ತೀರಾ? Okay, super.
ನಿಮ್ಮ ನೋಡಿ ಹಿಂಗ ಹೊಯ್ ಹೋಯ್ ಬಿಡ್ತಾನ ತಲಿಕೆಟ್ಟ. ಸೊ ಡೈರೆಕ್ಟ್ ಮ್ಯಾಟ್ರಿಕ್ ಬರ್ತಾನೆ. RCB ಅಭಿಮಾನಿಗಳು ಯಾರು?
ಸೊ ಡೈರೆಕ್ಟ್ ಅಲ್ಲೇ ಬಂದ್ ಬಿಡ್ಲೆ. ಆ ಈ ಹುರುಪು ನೋಡಿ ಬಹಳಷ್ಟು ಡೈಲಾಗ್ಗಳು ಬಾಯಾಗ ಬರತ್ತ ನಾನು. ಬಟ್ ನನ್ನ ಡೈಲಾಗ್ಗಳು ಎಂತ ಹೋದತ್ ನಿಮಗ್ ಗೊತ್ತೈತಿ. ನನ್ನ ಬಾಯಿ ಸುದ್ದಿಲ್ಲ ಮಾಮ ಅವನ್ನೆಲ್ಲ ಬೇಡ. ಸೊ ಡೈರೆಕ್ಟ್ RCB dialogue ಸಂಬಂಧ, RCB ಅಭಿಮಾನಿಗಳ ಸಂಬಂಧ ಒಂದು ಹಾಡ ಹೇಳಿ ಬಿಡ್ತನು. ಆಮೇಲೆ ಬಾಯಿ ಅದಾಳು ಮತ್ತೆ ಆಕಿ ಡ್ಯಾನ್ಸ್ ನೋಡಿ ಬಿಡ್ರಿ. ಎಲ್ಲಾರು ಓದಿರಕಿನ ಎಲ್ಲಾರು. ಹಾ ನಿಲ್ಲ ಮಮ್ಮ ನಿಲ್ಲಟ. ಸೊ ಈ ಲೆವೆಲ್ಗೆ ಒಂದು ಹುರುಪ್ ಐತಂದ್ರ ನಮ್ಗ ಎಷ್ಟು ಹುರುಪ್ ಇರ್ತೈತಿ ಅಷ್ಟು ಹುರುಪ್ ಕಲಾವಿದರಿಗೆ ಇರ್ತೈತಿ. ಇಲ್ಲಿ ಬಹಳಷ್ಟು ಡೈಲಾಗ್ಗಳು ಕೇಳಿರಿ, DJ ಮಾಡಿ ಮಾಡಿ ಹಾಡಿರಿ, ನೋಡಿರಿ. ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳ್ಬಿಡ್ಲಿ ಹೇಳಿ. ಯಾಕಪ್ಪ ಅಂದ್ರ ಬಹಳಷ್ಟು ಮಂದಿ ಜೀವನದಾಗ ಏನೇನೋ ಘಟನೆ ಆಗಿ ಬಿಟ್ಟಿರ್ತಾವು. ಇನ್ ನೀವು ಡೈಲಾಗ್ ಯಾವ ಹೇಳ್ತಾರಪ್ಪ ಅಂದ್ರ I don't tell, ಏ ಇಂಥವೆಲ್ಲ ಡೈಲಾಗ್ ನಾ ಹೇಳೋದಿಲ್ಲ. ಪೂರ್ತಿ ಕೇಳಿದ್ರೆ ಕೇಳ್ರ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ ಒಂದ್ಸಲ ಕೈ ಐತಿ ಬಿಡ್ರಿ. ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತಿ? ಶಾಬಾಷ್. ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೂ ನಡೀತೈತಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕು. ಯಾಕಪ್ಪ ಅಂದ್ರೆ ಈ ಗಂಡ ಮಕ್ಕಳು ಅಟ್ಟಲ್ಲಿ ಹೆಣ್ಮಕ್ಳು ಕುಕ್ಕರ್ದಾಗ ಅನ್ನ ಹಾಕಿ ಅವರು ಚಾಲು ಮಾಡ್ಯಾರ. ನಾನು ನಂದಿನಿ. ನಿಮಗೂ 30-40 ಫಾಲೋವರ್ಸ್ ಇರ್ತಾರ್ರಿ ಜಾಡ್ಸಿರಕ್ಕಾರ. ಯಾಕಪ್ಪ ಅಂದ್ರೆ ನನ್ನ ವಿಡಿಯೋ ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರ. ಯಾಕಪ್ಪ ಅಂದ್ರೆ ಉತ್ತರ ಕರ್ನಾಟಕದಾಗ ಬಹಳಷ್ಟು ಪ್ರೀತಿ ಕೊಟ್ಟಿರಿ. ಅದು ಎಂತ ಪ್ರೀತಿಪ್ಪ ಅಂದ್ರೆ ನಡಕ್ ನಡಕ್ ಸುಳಿ ಮಗನೂ ಅಂತಿರ್ತಾರ ಹಂಗ. ಹಾ ಹಿಂಗ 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 ಹಾಕಿರ್ತಾವ. ಲವ್ you ಮಮ್ಮ ನಿಲ್ಲಟ್ಟ ಸಮಾಧಾನ ತೋ ಎಟ್ ಬರಿಗೆ ಐತೋ ಏಯ್. ಸೊ ಇನ್ಸ್ಟಾಗ್ರಾಮ್ ಯಾಕೆ ಎಲ್ಲಾರ ಕಡೆ ಐತಿ ಯಾಕೆ ಕೇಳಿ ಅಂದ್ರೆ ಇನ್ಸ್ಟಾಗ್ರಾಮ್ದಿಂದ ಬಹಳಷ್ಟು ತಲೆಗಳು ಓಡಾತಾವ. ಈಗ ಹಿಂಗ ಒಂದು ಘಟನೆ ಆಗಿದ್ದ ಹೇಳಿ. ನಾ ಮೋನ್ಯಾಗ ಹಿಂಗ ದಾಟಿ ಹೊಂಟಿನಿ ಬೆಳಿಗ್ಗೆ 7 ಗಂಟೆಗ ಒಂದು ಸಣ್ಣ ಸಣ್ಣ 3 ಹುಡುಗರು, ಏ ಲಪಂಗ ರಾಜ ತಿರುಗಿ ನೋಡಿ ಹಾ ಹೇರ ನಾ ನಿನ್ನ ಫಾಲೋ ಮಾಡ್ತು. ಹಾ ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮದಾಗ. ಹಾ ನಾ ಏನು ಮಾಡ್ಲೆ, ನೀನು ಫಾಲೋ ಮಾಡ್ಲ.
ದಯವಿಟ್ಟು ಎಲ್ಲ ಪ್ರೇಕ್ಷಕರು ಶಾಂತಿಯಿಂದ ಕೂತ್ಕೋಬೇಕು. ದಯವಿಟ್ಟು ಕೈ ಮೂಲಕ ಕೇಳ್ಕೊತದೆ, ಯಾರು ಯಾರು ದಂಗಲ್ ಮಾಡಬಾರ್ದು. PSS sir ಆಗಮಿಸಿದ್ದಾರೆ.
ಒಬ್ರ ಇಬ್ರ ಮಾಡೋದ್ರಿಂದ ಎಲ್ಲಾರಿಗೂ ತೊಂದರೆ ಆಗಿ ಬರ್ತದ. ನಾ ದಯವಿಟ್ಟು ಬಾಳ ಹೇಳಕತ್ರ
ನೀವು ವಿಡಿಯೋಗ್ರಾಫ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಿಗೆ ವಿಶೇಷ ಚಡಚಣ ಪೊಲೀಸ್ ಸ್ಟೇಷನ್ ವತಿಯಿಂದ ವಿಶೇಷ ಸೂಚನೆ,
ಟ್ರ್ಯಾಕ್.
ಎಲ್ಲ ರೀತಿಯ ವಿಡಿಯೋಗ್ರಫಿ ಮಾಡ್ತಾ ಇದ್ದಾರೆ.
ಸೊ RCB ಅಭಿಮಾನಿಗಳ ಸಂಬಂಧ RCB ಒಂದು ಹಾಡ ಹಾಡಿ ಬಿಡ್ತೀನಿ.
PSS ಅವರು ಇಲ್ಲೇ ಇದ್ದಾರೆ.
ಎದ್ ಬಾ, ಎದ್ ಬಾ, ಜಲ್ದಿ ಬಾ. ಈ ಸಲ ಕಪ್ಪ ಜೈ RCB.
ಅಲ್ಲಿ ಇಲ್ಲ ಅಂತ ಹೇಳ, ಡೀಸೆಲ್ ಹಾಕುದ ಹೇಳ ಅವ್ರಿಗೆ ಇಳಿತದ ಡೀಸೆಲ್ ಹಾಕುದ.
ಅಣ್ಣ, ಅಲ್ಲಿ ಏನೋ ಲಾಕ್ ಆಗೈತದ, ತಳಗಿಳಿರಪ್ಪ.
ಡೀಸೆಲ್ ಹಾಕ್ಬೇಕು.
ಏ ಹುಲಿ, ತಳಗಿಳ. ಏ ಬೆಳಿಗ್ಗೆ ಸಾಯಲ್ ಹೊಕ್ಕಿಲ್ಲ. ಏ
Check. Hello, hello.
ತಳಗ ಬಾ, ತಳಗ ಬಾ, ಕಾಂತಾರ ಬಾ, ನಿನಗೆಲ್ಲಾರು ಕಾಂತಾರ.
Hello, hello, check, hello.
ಈ ಸಲ ಕಪ್ಪ, ಆ ಕಪ್ಪ ತಯಾರು ಮಾಡ್ತಾನಲ್ಲ. ಓಕೆ.